ಮನೆ ಊಟವನ್ನ ಕೇಳಿದ್ದಂತಹ ದರ್ಶನ್ಗೆ ಹೈಕೋರ್ಟ್ ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ರಿಟ್ ಅರ್ಜಿಯನ್ನ ಜುಲೈ 18ಕ್ಕೆ ಮುಂದೂಡಿದ ಹೈಕೋರ್ಟ್. ಕಾಟೇರನಿಗೆ ಜುಲೈ 18ರವರೆಗೂ ಜೈಲೂಟವೇ ಫಿಕ್ಸ್. ಮನೆಯಿಂದ ಊಟ, ಹಾಸಿಗೆ, ಪುಸ್ತಕಕ್ಕೆ ದರ್ಶನ್ ಬೇಡಿಕೆಯನ್ನ ಇಟ್ಟಿದ್ರು. ಯಾಕಂದ್ರೆ ಜೈಲಿನಲ್ಲಿ ಕೊಡ್ತಾ ಇರುವಂತಹ ಊಟ ನಟನಿಗೆ ಸೇರ್ತಾ ಇಲ್ಲ. ಹೊರಗಡೆ ಐಷಾರಾಮಿ ಜೀವನವನ್ನ ನಡೆಸಿದಂತಹ ನಟ ದರ್ಶನ್ ಈಗ ಒಂದು ತಿಂಗಳಿನಿಂದ ಪರಪ್ಪನ ಅಗ್ರಹಾರದಲ್ಲಿ ಜೈಲಿನ ಇತರೆ ಸಿಬ್ಬಂದಿಗಳಿಗೆ ನೀಡುವ ರೀತಿಯೇ ಅವರಿಗೂ ಕೊಡುವಂತಹ ಊಟವನ್ನ ಸೇವಿಸ್ತಾ ಇದ್ದಾರೆ. ಬಟ್ ಅದು ಅವರಿಗೆ ಸೆಟ್ ಆಗ್ತಾ ಇಲ್ಲ. ನನಗೆ ಮನೆಯಿಂದ ಊಟ ಬೇಕು, ಹಾಗೆ ಹಾಸಿಗೆಯನ್ನ ತರಿಸಿಕೊಡಿ, ಕೆಲ ಪುಸ್ತಕಗಳನ್ನ ತರಿಸಿಕೊಡಿ ಅಂತ ಹೇಳಿ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ತಮ್ಮ ವಕೀಲರ ಮೂಲಕ ಸಲ್ಲಿಕೆ ಮಾಡಿದ್ರು. ಇವತ್ತು ಅರ್ಜಿ ವಿಚಾರಣೆ ಕೂಡ ನಡೀತು. ಬಟ್ ಹೈಕೋರ್ಟ್ ಶಾಕ್ ಅನ್ನ ಕೊಟ್ಟಿದೆ. ರಿಟ್ ಅರ್ಜಿಯನ್ನ ಜುಲೈ 18ಕ್ಕೆ ಮುಂದೂಡಿದೆ. ಸೊ ಹೀಗಾಗಿ ಜುಲೈ 18ರವರೆಗೂ ಕಾಟೇರನಿಗೆ ಜೈಲೂಟವೇ ಫಿಕ್ಸ್. ಸಾಮಾನ್ಯ ಖೈದಿಗಳಂತೆ ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಕೂಡ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ಮೌನಕ್ಕೆ ಶರಣಾಗಿದ್ದಾರೆ. ಒಂದು ತಿಂಗಳೊಳಗೆ ಬರೋಬ್ಬರಿ 10 ಕೆಜಿ ತೂಕ ಇಳಿಕೆಯಾಗಿದೆ. ಸೊ ಹೀಗಾಗಿ ಇನ್ನೂ ಏನಾದರೂ ವೆಯ್ಟ್ ಲಾಸ್ ಆಗಿಬಿಟ್ರೆ ಸೊ ಕಷ್ಟ ಆಗುತ್ತೆ ಅಂತ ಹೇಳಿ ನನಗೆ ಜೈಲಿನ ಊಟ ಸೇರ್ತಾ ಇಲ್ಲ, ಸರಿಯಾದ ನಿದ್ದೆ ಬರ್ತಾ ಇಲ್ಲ ಈ ಹಾಸಿಗೆಯಿಂದಾಗಿ, ದಯವಿಟ್ಟು ನನಗೆ ಮನೆಯಿಂದ ಊಟವನ್ನು ತರಿಸಿಕೊಡಿ, ಮನೆಯಿಂದ ಹಾಸಿಗೆ ಹಾಗೆ ಕೆಲ ಪುಸ್ತಕ ಹಾಗೆ ಇನ್ನೂ ಹೆಚ್ಚಿನಕ್ಕೆ ಬೇಡಿಕೆಯನ್ನ ಇಟ್ಟಿದ್ದ ರಿಟ್ ಅರ್ಜಿಯನ್ನ ಕೂಡ ಸಲ್ಲಿಸಿದ್ದ ನಟ ದರ್ಶನ್. ಬಟ್ ಈಗ ಅರ್ಜಿ ವಿಚಾರಣೆಯನ್ನ ಜುಲೈ 18ಕ್ಕೆ ಮುಂದೂಡಿದ ಹೈಕೋರ್ಟ್. ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಮನೆ ಊಟ ಕೇಳಿದ್ದಂತಹ ದರ್ಶನ್ಗೆ ಹೈಕೋರ್ಟ್ ಈಗ ಶಾಕ್ ಅನ್ನ ಕೊಟ್ಟಿದೆ. ಜುಲೈ 18ಕ್ಕೆ ಈಗ ಅರ್ಜಿ ವಿಚಾರಣೆಯನ್ನ ಮುಂದೂಡಿದೆ, ರಿಟ್ ಅರ್ಜಿ ವಿಚಾರಣೆಯನ್ನ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಖಂಡಿತ ಮಧು, ಕಳೆದ 18 ದಿನಗಳಿಂದನೂ ಕೂಡ ಜೈಲು ಸೆರೆವಾಸ ಅನುಭವಿಸ್ತಾ ಇರ್ತಕ್ಕಂಥ ನಟ ದರ್ಶನ್ ಈಗಾಗಲೇ ಜೈಲಿನ ಊಟಕ್ಕೆ ಒಗ್ಗದೆ ಆತನ ದೈಹಿಕವಾಗಿನೂ ಕೂಡ ಸುಮಾರು 7ರಿಂದ 8 ಕೆಜಿನೂ ಕೂಡ ಕಡಿಮೆ ಆಗಿದ್ದಾರೆ ಅಂತ ಹೇಳಿ ಗೊತ್ತಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಜೈಲಿನಲ್ಲಿ ಕೊಡುವಂತಹ ಆಹಾರ ಪೌಷ್ಟಿಕಾಂಶ ಇಲ್ಲ ಅಥವಾ ಟೇಸ್ಟ್ ಸಿಕ್ತ ರುಚಿಕರವಾಗಿಲ್ಲ ಅಂತ ಹೇಳಿ ಒಂದ್ ರೀತಿ ಹೈಕೋರ್ಟ್ಗೆ ಅವರು ಒಂದು ರಿಟ್ ಅರ್ಜಿಯನ್ನ ಸಲ್ಲಿಸ್ಕೊಂಡಿದ್ರು. ನನಗೆ ಮನೆ ಊಟ ಬೇಕು, ಹಾಸಿಗೆ ಬೇಕು, ತಿನ್ಬೇಕು ಅಂತ ಹೇಳಿ. ಹಾಗಾಗಿ ಈ ಒಂದು ರಿಟ್ ಅರ್ಜಿಯನ್ನು ಕೂಡ ಈಗ ಹೈಕೋರ್ಟ್ ಏನಿದೆ, ಹೈಕೋರ್ಟ್ ಮುಂದೆ 18ನೇ ತಾರೀಕುವರೆಗೂ ಮುಂದೂಡಿರ್ತಕ್ಕಂಥದ್ದು. ಹೀಗಾಗಿ ಜೈಲಿನಲ್ಲಿ ಕಳೆದ 18 ದಿನಗಳಿಂದಲೂ ಕೂಡ ಆತ ನಟ ದರ್ಶನ್ ಯಾರಿದ್ದಾರೆ, ಆತ ಒಂದು ದೈಹಿಕವಾಗಿ ಒಂದು ಜಿಮ್ ಅನ್ನು ಕೂಡ ಮಾಡ್ತಿದ್ರು. ಒಂದು ದೇಹವನ್ನು ಸದೃಢವಾಗಿ ಇಟ್ಕೊಂಡಿದ್ರು. ಆತ ನಾನ್ ವೆಜ್ ಪ್ರಿಯರು ಆಗಿದ್ರು. ಪೌಷ್ಟಿಕಾಂಶದ ಆಹಾರವನ್ನೇ ಅಷ್ಟೇ ಸೇವಿಸ್ತಾ ಇದ್ರು. ಆದ್ರೆ ಅರೆಸ್ಟ್ ಆದಾಗ್ಲಿಂದನೂ ಕೂಡ, ಸ್ಪೆಷಲಿ ಜೈಲಿಗೆ ಸೇರಿದಿಂದಾಗ್ಲೂ, ಜೈಲ್ ಸೇರಿದಿಂದಾಗ್ಲೂ ಕೂಡ ಅವರಿಗೆ ಪೌಷ್ಟಿಕಾಂಶದ ಕೊರತೆ ಆಗಿದೆ. ಮತ್ತೆ ಆರೋಗ್ಯದಲ್ಲೂ ಕೂಡ ಏರುಪೇರಾಗುವ ಸಾಧ್ಯತೆಗಳಿರೋದ್ರಿಂದ ಕೂಡ ಹೀಗಾಗಿ ಅವರ ಲಾಯರ್ ಮುಖಾಂತರ, ಅವರ ವಕೀಲರ ಮುಖಾಂತರ ಈಗಾಗಲೇ ಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿರ್ತಕ್ಕಂಥದ್ದು. ಹೀಗಾಗಿ ಜೈಲಿನ ನಿಯಮಗಳ ಪ್ರಕಾರ ಎಲ್ಲರಿಗೂ, ಸಾಮಾನ್ಯ ಕೈದಿಗಳಿಗಾಗ್ಲಿ ಅಥವಾ ಬಂದಿಗಳಿಗಾಗ್ಲಿ, ವಿಚಾರಣೆ ದಿನ ಬಂದಿಗಳಿಗಾಗಿ ಏನೇನು ಪ್ರತಿದಿನ ಆಹಾರವನ್ನು ಕೊಡಲಾಗುತ್ತೋ ಅದನ್ನೇ ಕೊಡಲಾಗುತ್ತೆ. ಹೊರಗಡೆಯಿಂದ ಅವರು ಒಂದು ಫುಡ್ ಅನ್ನಾಗ್ಲಿ ಬೇರೆ ಬೇರೆ ವ್ಯವಸ್ಥೆಗಳನ್ನೆಲ್ಲಿ ಅಲೋ ಮಾಡೋದಿಲ್ಲ. ಈ ಒಂದು ಜೈಲಿನ ನಿಯಮಗಳ ಪ್ರಕಾರ ಕೋರ್ಟ್ ಏನಾದ್ರೂ ಕೋರ್ಟ್ನಿಂದ ಆದೇಶ ಪಡ್ಕೊಂಡ್ ಬಂದ್ರೆ ಅವ್ರಿಗೆ ಹೊರಗಡೆನ ಫುಡ್ ಅಂದ್ರೆ ಮನೆ ಊಟ ಅಥವಾ ಹಾಸಿಗೆ ತಿಂಬನ್ನು ಕೂಡ ವ್ಯವಸ್ಥೆ ಮಾಡಲಾಗುತ್ತೆ.
Okay,
ಹಾಗಾಗಿ ಇದ್ಯಾವುದಕ್ಕೂ ಅವಕಾಶ ಇಲ್ಲದಿರೋ ಕಾರಣಕ್ಕಾಗಿ ಹೈಕೋರ್ಟ್ಗೆ ರಿಟ್ ಅರ್ಜಿನ ಸಲ್ಲಿಸ್ಕೊಂಡಿದ್ರು. ಆದ್ರೆ ಈಗ ಹೈಕೋರ್ಟ್ ಆ ಒಂದು ವಿಚಾರಣೆಯನ್ನು ಮುಂದೆ 18ನೇ ತಾರೀಕಿಗೆ ಮುಂದೂಡಲಾಗಿದೆ. Madhu.
yes, thank you ನಿಮ್ಮೆಲ್ಲ ಮಾಹಿತಿಗಾಗಿ ಮೂರ್ತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.